ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್. ಹೆಂಗಿದ್ರಿ ಎಲ್ಲರೂ?
ಹೆಂಗದ್ರಿ ಎಲ್ಲರೂ? ಆರಾಮದೇರಿ ಅನ್ಕೋತೀನಿ. ಭಾಳ ದಿವ್ಸದ ಮ್ಯಾಗ ಲಾಗ್ ಶೂಟ್ ಮಾಡ್ಕೊಳತ್ತೀನಿ. ಯಾಕಂದ್ರೆ ಸ್ವಲ್ಪ ನೋಡಿರಲ್ಲ, ಹೀಟೆಲ್ಲ ಆಗಿ ತುಟಿ ಎಲ್ಲ ಸ್ವಲ್ಪ ಇದನ್ನಾಗ್ಬಿಟ್ಟಿತ್ತು. ಭಾಳ ಸ್ವಲ್ಪ ದಿವಸ ಆಯ್ತು ಆರಾಮ ಇರಲಿಲ್ಲ, ಹೆಲ್ತ್ ಇಶ್ಯೂ ಆಗಿಬಿಟ್ಟಿತ್ತು ಭಾಳ. ಹಾಗಾಗಿ ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ಈಗ ನಮ್ಮ ಮನೆಯವ್ರ ಜೋಡಿ ಬಂದೀನಿ ಒಂದು 2-3 ದಿವಸ. ಅವ್ರಿರೋದು ಕಾಸರಗೋಡು ಕಡೆ, ಇದೊಂದು ಹಳ್ಳಿ ಅಂತ. ಕಾಸರಗೋಡು ಮುಂದೆ 1 ಅವರ್ ಮುಂದೈತಿ. ಇಲ್ಲೇ ಬೇಕಲ್ ಫೋರ್ಟ್ ಐತಿ, ಅದಕ್ಕೆ ಅಡ್ಡಾಡ್ಬೇಕಂತ ಬಂದೀನಿ. ಅವ್ರ ಸೈಟ್ ಮ್ಯಾಗ ಅವ್ರ ಆಫೀಸ್ ಕೆಲ್ಸದ ಮ್ಯಾಗ ಹೋಗ್ಯಾರ, ನಾ ಒಬ್ಬಾಕಿನೇ ಇದ್ನಲ್ಲ, ಅಡ್ಡಾಡ್ಬೇಕಂತ ಬಂದೀನಿ, ನೋಡಾತೀನಿ. ನೋಡ್ರಿ ಕಗ್ಗಿ ಎಷ್ಟು ಒದರಾತೈತಿ. ಫೋರ್ಟ್ ಅಂತೂ ಮಸ್ತ್ ಐತಿ, ಸಮುದ್ರನೂ ಐತತ್ತ, ಬೀಚ ಆ ಸೈಡ್ ಐತತ್ತ ಹೇಳ್ತಾರೆ. ನೋಡೋಣ, ಹೋಗ್ತೇನೆ, ನಿಮಗೆಲ್ಲ ತೋರಿಸ್ತೇನೆ. ಇದು ವಿಶೇಷ ಲಾಗ್ ಬರ್ತೈತಿ ನಂದು ಟೂರ್ದ. ನನಗೆ ಸ್ವಲ್ಪ ಮಾತಾಡೋಕ್ಕೂ ಆಗವಲ್ತಾಗೈತಿ, ಭಾಳ ದಿವಸ ಆತು, ಎಲ್ಲ ತುಟ್ಟಿ ಎಲ್ಲ ಇದನ್ನಾಗೆ. ಹಾಗಾಗಿ ಲೇಟ್ ಮಾಡಿ ಲಾಗ್ ಹಾಕತ್ತೀನಿ. ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸ್ದಾಗಿದ್ದವ್ರ ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವೆಲ್ಲರೂ ಸಪೋರ್ಟ್ ಮಾಡಾತ್ತೀರಿ ಗೊತ್ತೈತಿ. ಮುಂದಿನ 2026 ಇಂತ್ರ ಕರೆಕ್ಟಾಗಿ ಲಾಗ್ ಹಾಕ್ತೇನೆ, ಮಿಸ್ ಮಾಡ್ಕೊಲಾರ್ದ ಚಂದಂಗೆ ಲಾಗ್ ಹಾಕಿ ನಂದು ಯೂಟ್ಯೂಬ್ ಚಾನೆಲ್ ಇನ್ನೂ ಗ್ರೋ ಆಗಬೇಕು. ಇನ್ಸ್ಟಾಗ್ರಾಮ, ಫೇಸ್ಬುಕ್ ಎಲ್ಲ ಚಲೋ ತಂಗೆ ಮಾಡ್ಕೋಬೇಕಂತ ಐತಿ. ಸ್ವಲ್ಪ ಹೆಲ್ತ್ ಭಾಳ ಪ್ರಾಬ್ಲಮ್ ಆಗಿಬಿಡ್ತು ಈ ಸರ್ತಿ ಒಂದು ವೀಕ. ಅದ್ರೊಳಗೆ ನಮ್ಮ ಮಾವಾರ ಪೂಜೆನೂ ಇತ್ತು. ಹಾಗಾಗಿ ನನಗೆ ಸ್ವಲ್ಪ ಅವ್ರದ್ದು 3 ಮಂತ್ಸ್ ಆದ್ಮ್ಯಾಗ 4 ಮಂತ್ಸ್ ಕಂಪ್ಲೀಟ್ ಆಯಿತು. ಆಮೇಲೆ ಪೂಜೆ ಮಾಡ್ಕೊಂಡ್ವಿ. ಆಮೇಲೆ ನವಗ್ರಹ ಮತ್ತೊಂದು ರುದ್ರಾಭಿಷೇಕ ಮಾಡಿಸಿ ಎಲ್ಲ ಮಾಡಿಸಿ ಪೂಜೆ ಮಾಡ್ಕೊಂಡಿದ್ದೆ. ಹಾಗಾಗಿ ಲಾಗರ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಇವತ್ತು ಇನ್ಮ್ಯಾಗ ಲಾಗ್ ಹಾಕಬೇಕು ಮತ್ತು ಮಾಡ್ಕೋಬೇಕಂತ ಅಂದ್ಕೊಂಡು ಈಗ ಸ್ಟಾರ್ಟ್ ಮಾಡ್ಕೊಂಡೇನಿ. ನೀವು ಲೈಕ್ ಮಾಡಿ, ಲೈಕ್ ಬಟನ್ ಒತ್ತಿದ್ರೆ ನನಗೆ ಅನ್ಸೈತಿ ನನ್ನ ಲಾಗ್ ಇಷ್ಟ ಆಗತೈತತ್ತ. ಪ್ಲೀಸ್ ಒಂದು ಲೈಕ್ ಮಾಡಿರಿ. ನಡೀರಿ ಈಗ ಎಲ್ಲ ತೋರಿಸ್ತೇನೆ ನಿಮಗೆ ಫೋಟೋ.
ಬರ್ರಿ ಈಗ ಎಲ್ಲರೂ ಕೂಡಿಸಿ ಒಂದು ಫೋಟೋ ಸುತ್ತ ಹೊಡೆಯೋನು. ಇದು ಇಲ್ಲಿ ಐತಲ್ಲ, ಇದು ಮೇನ್ ಫೋರ್ಟ್ ಐತಿ. ಇಲ್ಲೇ ದೊಡ್ಡದೊಂದು ಫೋರ್ಟ್ ಐತಿ. ಅಂದ್ರೆ ಇದು ಬಂದರ ಅಂತಾರಲ್ಲ, ಮೊದಲಿನ ಕಾಲದಾಗ ಬಂದರ ಇದ್ದು ಬಂದರ್ಗಾವಲ್ ಅಂಥೇಳಿ. ಅಂದ್ರೆ ಅಲ್ಲೆಲ್ಲ ಏನು ಮಾಡ್ತೀರ, ಒಂದೊಂದು ಕಡೆ ಫೋರ್ಟ್ ಇರ್ತಿದ್ದು, ಅಲ್ಲೆಲ್ಲ ಸಮುದ್ರ ದಂಡಿಗೆ ಇರ್ತಿತ್ತು. ಅಲ್ಲಿನ ಸರಕು ಸಾಗಾಣಿಕೆ ಮಾಡ್ತಿರಲ್ಲ, ಅಲ್ಲಿ ಬಂದ ಮ್ಯಾಗ ಅಲ್ಲಿ ಇಡಾಕ ಮಾಡಾಕ ಹಿಂಗೆ ಮಾಡಿ ಫೋರ್ಟ್ ಮಾಡ್ಕೋತೀರ. ಆ್ಯಕ್ಚುಲಿ ಅದು ಇದು ಹಂಗೆ ಐತೆ ಅನಿಸ್ತೈತೆ ನನಗೆ. ಅಲ್ಲೆಲ್ಲ ಹೊರಗೆ ಬರೆದಿದ್ರು, ನಾ ಅಲ್ಲಿ ಓದಿದಾಗ ಅನ್ಸಿತ್ತು. ಎಲ್ಲ ದೊಡ್ಡ ದೊಡ್ಡ ಮೂರ್ತಿಗಳು ಮತ್ತು ಸ್ವಲ್ಪ ಏನಂತಾರೆ, ಮೊದಲೆಲ್ಲ ಮಸಾಲೆ ಸಾಮಾನು ಅದೆಲ್ಲ ಏನೇನೋ ರಫ್ತು ಮಾಡ್ತಿರಲ್ಲ ನಮ್ಮ ಕಡೆ, ಅವನ್ನೆಲ್ಲ ಸ್ವಲ್ಪ ತಂದಾಗ ಎಲ್ಲ ಇಟ್ಕೊಳಕ್ಕೆ ಮಾಡಾಕ ಮತ್ತು ಹಡಗಲ್ಲೇ ಸಾಗ್ಸಾಕರು ಈ ಫೋರ್ಟ್ ಮಾಡಿದಾರೆ ಅನಿಸ್ತೈತಿ. ಹಿಂಗೆ ಎಕ್ದಮ್ ಸಮುದ್ರ ಬಾಜುಕನ ಇತ್ತು.
ನಾ ತಿಳ್ಕೊಂಡು ಹೇಳತ್ತೇನೆ. ಇನ್ನು ಅವ್ರು ಏನೇನು ಸಾಮಾನು ತರಿಸ್ತೀರ ನನಗೂ ಗೊತ್ತಿಲ್ಲ. ಬಟ್ ಅಲ್ಲಿ ಬರ್ದಿದ್ರು ಹಿಂಗೆ ಮೊದ್ಲಿನ ಕಾಲ್ನಾಗ ರಾಜಗಳೆಲ್ಲ ಅದು ಇದನ್ನು ಮಾಡಾಕ, ರಫ್ತು ಸಾಗಾಣಿಕೆ ಎಲ್ಲ ಮಾಡಾಕ ಎಲ್ಲ ಯೂಸ್ ಮಾಡ್ತೀರಂಥೇಳಿ. ಆಮದು ರಫ್ತು ಮಾಡ್ಕೋತಿರಲ್ಲ, ಹಾಗೆಲ್ಲ ಮಾಡೋ ಮುಂದೆ ಯೂಸ್ ಮಾಡ್ತಿರ್ತ. ಮತ್ತು ಎಕ್ದಮ್ ಸಮುದ್ರಕ್ಕೆ ಹತ್ತೆ ಐತಿ ಇದು. ಈಗೆಲ್ಲ ಸ್ವಲ್ಪ ಏನು ಮಾಡ್ಯಾರ, ಸ್ವಲ್ಪ ಎಲ್ಲ ಎಲ್ಲ ಕ್ಲೀನ್ ಮಾಡಿ ಹಿಂಗೆ ಪ್ರವಾಸಿ ತಾಣ ಅಂಥೇಳಿ ಮಾಡಿದಾರು. ಯಾರಾದರೂ ಹೋಗಿ ನೋಡಿ ಬರ್ಬೋದು. ಆದ್ರೆ ಒಂದು ಸೈಡೆಲ್ಲ ಹಂಗೆ ಐತಿ. ತಳಗೆ ಹೋದ್ರೆ ಹಿಂಗೆ ಹೋಗಾಕ ಮಾಡಾಕ ಹಳೆ ಕಾಲದ ಫೋರ್ಟ್ನಾಗ ಹೆಂಗೆ ಇರ್ತೈತಿ ಹಂಗೆ ತೋರಿಸ್ತಾರಲ್ಲ, ಫಿಲ್ಮ್ನಾಗ ನೋಡ್ತಿರ್ತೀವಿ, ಹಂಗೈತಿ. ಅಲ್ಲಿ ಒಂದು ಕಡೆ ಇಳಿದು ಹೋದ್ರೆ ಸಮುದ್ರ ಹತ್ತೈತಿ. ಬಹುಶಃ ಬಾಗ್ಲ ಏನಾರ ಇರ್ತಿರ್ಬೇಕು ಆಗಿನ ಕಾಲದಾಗ. ಅಲ್ಲೇ ಬರ್ದಿದ್ರು ಒಂದು ಕಡೆ ಎಲ್ಲ ಹಿಂಗೆ ಮೊದಲಿನ ಕಾಲದಾಗಿನೂ ಎಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಸ್ಟ್ಯಾಚುಸ್ ಆಗಲಿ ಮತ್ತು ಸಾಮಾನುಗಳನ್ನು ಹಿಂಗೆ ಆಗ ತರಿಸ್ಕೊಳಕ್ಕೆ ಮಾಡಕ್ಕೆ ಯೂಸ್ ಮಾಡ್ತೀರಂತೇಳಿ, ಹಡಗದ ಮುಖಾಂತರ ತರಿಸೋದು ಕಳ್ಸೋದು ಮಾಡ್ತೀರಂತೇಳಿ. ತಪ್ಪಿದ್ರೆ ಕ್ಷಮಿಸ್ರಿ, ಮತ್ತೇನಿಲ್ಲ. ನಾ ನೋಡಿದ್ದ ಓದಿದ್ದೆ ಹೇಳಿದ್ದೆ ನಿಮ್ಗೆ. ಹಿಂಗೆ ಫೋಟೋ ಅಂದ್ರೆ ಏನು ಭಾಳ ದೊಡ್ಡ ದೊಡ್ಡ ಇಲ್ಲ, ಇಲ್ಲೊಂದು ಮೊದಲಿತ್ತು, ಆಮೇಲೆ ಇಲ್ಲೊಂದು ಸಣ್ಣದೈತಿ. ಆಮೇಲೆ ಹೀಗೆಲ್ಲ ಬೆಂಚ್ ಹಾಕ್ಯಾರ, ಎಲ್ಲಿ ಬೇಕಾದಲ್ಲಿ ಕುಂಡ್ರಾಕ ಮಾಡಾಕ ಅಂಥೇಳಿ. ಇದು ಬೆಳಗ್ಗೆ 10 o'clock to 6 o'clock open ಇರ್ತೈತಿ. ಅಲ್ಲಿಂದ ಬಂದ್ಮ್ಯಾಗ ಮತ್ತೆ ಇಲ್ಲೇ ಹಿಂಗಂದ್ರೆ ಫುಲ್ ಒಂದು ರೌಂಡ್ ದೊಡ್ಡದು ಫೋರ್ಟ್ ಐತಿ. ಫುಲ್ ಸುತ್ತ ಹೊಡೆದು ನೋಡೋದು ಬರೀ ಇಷ್ಟೇ. ಒಂದು ಗ್ರೌಂಡ್ ಥರ ಎಲ್ಲ ಹಂಗೆ ಫೋರ್ಟನು ಹಂಗೆ ಐತಿ. ಕ್ಲೀನ್ ಮಾತ್ರ ಮೇಂಟೈನ್ ಮಾಡ್ಯಾರು. ಮೇಂಟೈನ್ ಮಾಡೋರು ಅನ್ನೋಕ್ಕಿಂತ ನಾವು ಮೇಂಟೈನ್ ಮಾಡ್ಬೇಕು ಅನ್ಸೈತಿ. ಎಲ್ಲರೂ ಹೋದಾಗ ನಾವು ತಿಂದು ಅಲ್ಲಿ ಇಲ್ಲಿ ಪೇಪರ್ಸ್ ಎಲ್ಲ ಚೆಲ್ಲೋಕ್ಕಿಂತ ಒಂದು ಕ್ಯಾರಿ ಬ್ಯಾಗ್ ತೊಗೊಂಡು ಹೋದ್ರೆ ಅದ್ರೊಳಗೆಲ್ಲ ಹಾಕ್ಕೊಂಡು ತೊಗೊಂಡು ಬಂದು ಚೆಲ್ಲಿದ್ರೆ ಒಂದು ಕಡೆ ಭಾಳ ಯೂಸ್ ಆಗ್ತೈತಿ. ನಾವೆಲ್ಲ ಹೋಗ್ತೇವಲ್ಲ, ನಮ್ಮ ನಾವು ಕ್ಲೀನ್ ನಾವು ಮೇಂಟೈನ್ ಮಾಡಬೇಕು. ಇಲ್ಲಿ ನೋಡಿರಿ, ಇಲ್ಲಿ ಹೇಳಿದ್ನಲ್ಲ ಹಿಂಗೆ ಇಲ್ಲಿ ಸಾಮಾನೆಲ್ಲ ತಂದ ಮ್ಯಾಗ ಇಳ್ಸಕ್ಕೆ ಮಾಡಕ್ಕೆ ಹಿಂಗೆ ಐತೆ ಅನಿಸ್ತೈತಿ. ಇಲ್ಲೇ ಒಂದು ಗೇಟ್ ಗತ್ಲೆ ಇತ್ತು ಹಿಂಗೆ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ದೊಡ್ಡದಂದ್ರೆ ದೊಡ್ಡದು ಸಮುದ್ರ ಐತಿ. ಕಣ್ಣು ಹಾಸಿದೆಲ್ಲ, ಕಣ್ಣು ಎಲ್ಲೆಲ್ಲಿ ಹಾಸ್ತಾರಲ್ಲ ಅಲ್ಲಿ ಮಟ ನೀರೇ ನೀರು ಐತಿ. ಎಷ್ಟು ದೊಡ್ಡ ಸಮುದ್ರ ಐತಲ್ಲ, ಹೋಗಿ ಮುಂದೆ ನೋಡ್ರಿ ಎಷ್ಟು ಚಂದ ಅನಿಸ್ತಿತ್ತು, ಭಾಳ ಚಂದ ಅನ್ಸಿತ್ತು ನನಗೆ. ಮತ್ತು ಅದು ಅದ್ರದ್ದು ಅಲೆಗಳು, ಅದ್ರದ್ದು ಬಿಸಿ ಇದನ್ನ ಆಗತ್ತಿತ್ತು. ಎಷ್ಟು ಚಂದ ಅನ್ಸಿತ್ತಂದ್ರೆ ಭಾಳ ಚಂದ ಅಂದ್ರೆ ಭಾಳ ಚಂದ ಐತಿ. ಸಮುದ್ರನ ಒಂಥರ ಚಂದ. ಅದ್ರೊಳಗೆ ಹಿಂಗೆ ಹೋಗಿ ನೋಡಿದ್ನಲ್ಲ, ಇಲ್ಲೇ ಸಮೀಪ, ಎಕ್ದಮ್ ಸಮೀಪ ಇತ್ತು. ಆದರೆ ಇಲ್ಲೆಲ್ಲ ಬಿಡಂಗಿಲ್ಲ ಅವ್ರು ಹೋಗಾಕ.
ಅಲ್ಲಿ ಫ್ರಂಟ್ ಅವ್ರಿಗೆ ಎಂಟ್ರೆನ್ಸ್ನಾಗ ಬರ್ದಿದ್ರು ಹಿಂಗೆಲ್ಲ. ಇಲ್ಲೆಲ್ಲ ಸ್ವಲ್ಪ ಹಿಂಗೆ ತೊಗೊಳಕಂತೇಳಿ, ಇವನ್ನೆಲ್ಲ ಮೊದ್ಲಿನ ಕಾಲದಾಗಿನ ಫೋರ್ಟ್ ಹಿಂಗೆ ಯೂಸ್ ಮಾಡ್ತಿರು ಅಂಥೇಳಿ. ಆಮೇಲೆ ಹಂಗೆ ಮತ್ತೆ ಮುಂದೆ ನಡ್ಕೋತ ಹೋಗೋದು. ಆಮೇಲೆ ಇಷ್ಟ ನಾ ಅಂತೂ ಒಬ್ಬೇಕಿನ ಹೋಗೀನಿ. ಅಲ್ಲೆಲ್ಲ ಸ್ವಲ್ಪ ಮಾತಾಡೋದು ಭಾಷೆ ಮಲಯಾಳಮ್ಮ, ಮತ್ತು ನಾ ಕನ್ನಡ ಮಾತಾಡ್ತೇನೆ. ಹೆಚ್ಚು ಮಂದಿ ಎಲ್ಲ ಬೇರೆ ಬೇರೆ ಸ್ಟೇಟ್ದಿಂದ ಬಂದಿದ್ದರು, ಬೇರೆ ಬೇರೆ ಭಾಷೆನೇ ಇತ್ತು. ನನಗೂ ಗೊತ್ತಾಗವಲ್ತ, ಅವ್ರಿಗೂ ಗೊತ್ತಾಗವಲ್ತ. ಹಂಗೆ ಸ್ವಲ್ಪ ಅಡ್ಡಾಡ್ಕೋತ ನೋಡಿದ್ನಿ ನಾ. ಆಮೇಲೆ ಬೈ ಚಾನ್ಸ್ ಒಂದಿಬ್ರು ಕನ್ನಡದವ್ರು ಸಿಕ್ಕಿರ, ಅವ್ರು ಹೇಳಿದ್ರು, ಹಿಂಗೆ ಇರ್ತೈತೆ ಮೇಡಮ್, ಫುಲ್ ರೌಂಡ್ ಹಾಕಿ ಫೋರ್ಟ್ ನೋಡಿ ಹೋಗೋದು, ಇಲ್ಲೇನು ಬೀಚರು ಸಿಗಂಗಿಲ್ಲ ಇಲ್ಲಿ ಅಂತಂದ್ರೆ. ಆಯ್ತು ಅಂಥೇಳಿ ಮತ್ತೆ ಹೋಗಿದ್ನಲ್ಲ ನಾ ಅಂದ್ಕೊಂಡಿದ್ನಿ ಬೀಚ್ ಇರ್ತೈತೇನೋ ಅಂಥೇಳಿ ನೋಡಕ್ಕೆ ಹೋಗಿದ್ದೆ, ಬಟ್ ಬೀಚ್ ಸಿಗಲಿಲ್ಲ. ಇಲ್ಲಿ ಇಬ್ರು ಅಮ್ಮಮ್ಮಿ ಮತ್ತು ಅವ್ರ ಮಗ, ಅವ್ರ ಅಮ್ಮ ಮತ್ತು ಮಗ ಬಂದಿದ್ದರು ಇಬ್ಬರು, ಅವರು ಅಡ್ಡಾಡತ್ತಿರು. ಅವರಿಗೆ ಭಾಷೆ ನಂದು ತಿಳಿವಲ್ತ, ನಾ ಅವ್ರದ್ದು ನನಗೆ ತಿಳಿವಲ್ತ, ತುಳು ಏನು ಮಾತಾಡತ್ತೀರ ಅನ್ಸೈತೆ ಅವ್ರು. ಇಲ್ಲೆಲ್ಲ ಹಿಂಗೆ ನೋಡಿರಿ, ಕಿಂಡಿಗಳದಾವ. ಅದ್ರೊಳಗಿಂದ ಹಾಸೆ ನೋಡಿದ್ರೆ ಎಲ್ಲ ಕಾಣಿಸ್ತೈತೆ ಸಮುದ್ರ, ಸಣ್ಣ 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 ಕಿಂಡಿ ಒಳಗೆ. ಆಮೇಲೆ ಇಲ್ಲಿ ಒಂದು ಕಡೆ ಬಂದ್ಮ್ಯಾಗ ಇಲ್ಲೊಂದು ಪಾಯಿಂಟ್ ಐತಿ, ಹಿಂಗೆ ತೆಳಗೆ ಇಳದ ಸ್ಟೆಪ್ಸರು ಅದಾವ. ಇಲ್ಲೆಲ್ಲ ಹೋದ್ರೆ ಎಕ್ದಮ್ ತೆಳಗೆ ಸಮುದ್ರ ತೆಳಗೆ ಹೋಗ್ತೈತಿ. ಮೊದ್ಲಿನ ಕಾಲದವ್ರು ಹಿಂಗೆಂಗೆಲ್ಲ ತಮಗೆ ಬೇಕಂಥೇಳಿ ಹಿಂಗೆ ಮಾಡ್ಕೊಂಡು ಇರ್ಬೇಕು ಅನಿಸ್ತೈತಿ. ಯಾಕಂದ್ರೆ ಹೋಗಿ ಹಿಂಗೆ ಕುಂದ್ರಾಕ ಮಾಡಾಕ ಹಿಂಗೆ ಇಲ್ಲೆಲ್ಲ ಸ್ಟೆಪ್ಸ್ ಅದಾವ, ಹಿಂಗೆ ಇಳಿದು ಹೋಗೋದಿರ್ತೈತಿ. ಅಲ್ಲಿ ನಡುವಿನ ಮಟ್ಟ ಹೋಗ್ಬೋದು ನಾವು. ಸೀನ್ ಅಂತೂ ಭಾಳ ಚಂದ, ಸೂಪರ್ ಅಂದ್ರೆ ಸೂಪರ್, ಮಸ್ತ್ ಇತ್ತು. ಎಲ್ಲ ಕಡೆ ಸ್ವಲ್ಪ ಎಲ್ಲ ಗಾರ್ಡ್ಸರು ಹಿಂಗೆ ಅಂತಾರಲ್ಲ, ಹಂಗೆ ಸೆಕ್ಯೂರಿಟಿ ಗಾರ್ಡ್ಸರು ಏನಿಲ್ಲ, ಬಟ್ ಕ್ಲೀನ್ ಮಾಡೋರು ಮತ್ತು ಅಲ್ಲೇ ಸ್ವಲ್ಪ ಮೇಂಟೈನ್ ಮಾಡೋರು ಇದ್ರೆ ಎಲ್ಲ ಅವರೆಲ್ಲ ಕ್ಲೀನ್ ಮಾಡೋದು, ಗಿಡಗಳು ಎಲ್ಲ ಕಟ್ ಮಾಡೋದವರು ಮಾಡತ್ತಿರು. ಇಲ್ಲಿ ನೋಡ್ರಿ, ಇಲ್ಲಿ ಎಷ್ಟು ಚಂದ ಕಾಣಿಸ್ತದೆ ಸಮುದ್ರ. ಇಲ್ಲಿಂದ ನಾವು ತೆಳಗೆ ಹೋಗ್ಬೋದ, ಅಲ್ಲಿ ಅದ್ರ ಬರ್ದಾರ ತೆಳಗೆ ಹೋಗೋಕೆ ಅಲೌಡ್ ಇಲ್ಲ ಅಂಥೇಳಿ. ಪೂರ ಇಲ್ಲಿ ಮಟ್ಟ ತೆಳಗೆ ಹೋಗ್ಬೋದು, ಆದ್ರೆ ಒಂದಿಷ್ಟು ಸಮುದ್ರ ಕಡೆ ಹೋಗೋ ಇದನ್ನ ಇಲ್ಲ, ನಮಗೆ ಪರ್ಮಿಷನ್ ಇಲ್ಲ. ಸೊ ಚಂದ ಐತಿ ಇಲ್ಲಂತೂ ಹೋಗಿ ನೋಡಿದಾಗ ಭಾಳ ಚಂದ ಅನ್ಸಾಕತ್ತ. ಎಲ್ಲ ಸುತ್ತಲ ನೀರೇ, ನಡುವು ಹಂಗೆ ಒಂದು ಫೋರ್ಟ್ ಗತ್ಲೆ ಸಣ್ಣದು ಫೋರ್ಟ್ ಐತಿ, ಅಲ್ಲಿ ನಿಂತು ನೋಡ್ರಿ ಎಲ್ಲ ಕಾಣಿಸ್ತೈತಿ. ಹಿಂಗೆ ನಾನು ಸ್ವಲ್ಪ ಭಾಳ ದಿವ್ಸದ ಮ್ಯಾಗ ಹೋಗಿದ್ನಿ. ನಮ್ಮ ಮನೆಯವ್ರು ಅಂತಿದ್ರು ಯಾವಾಗೂ ಐತಿ ಅಂಥೇಳಿ, ಅವ್ರು ಯಾವಾಗೂ ಹೋಗೇ ಇಲ್ಲ ಅಂತ. ಇಲ್ಲಿ ನೋಡ್ರಿ, ಈ ಸಮುದ್ರ ನೋಡಿ ನನಗಂತೂ ತೆಳಗೆ ಹೋಗ್ಬೇಕಾ ಅನ್ಸಿತ್ತು ಅದು, ಬಟ್ ಬಿಡಂಗಿಲ್ಲ ಅಂತವ್ರು. ಮತ್ತು ಹೋಗಿದ್ನೆಲ್ಲ ನಾನು ಫ್ರೀ ಇದ್ನಿ. ಇಲ್ಲಿ ನೋಡ್ರಿ, ಇಲ್ಲಿ ತೆಳಗೆ ಸ್ಟೆಪ್ಸ್ ಅದಾವ, ಇಲ್ಲಿ ತೆಳಗೆ ಇಳಿದು ಹೋದ್ರೆ ಅಲ್ಲಿ ಎಕ್ದಮ್ ಹೋಗ್ಬೋದು. ನಾ ಬೆಳಗ್ಗೆ ಆ ದಿವಸ ಅಮಾವಾಸ್ಯೆ ಇತ್ತು, ಮತ್ತು ಪೂಜೆ ಮಾಡಾಕರು ನಮ್ಮ ಅಲ್ಲೆಲ್ಲ ಏನಿಲ್ಲಲ್ಲ ಹಂಗೆ. ಅದಕ್ಕೆ ನಾ ಏನು ಮಾಡಿದ್ನಿ, ಪೂಜೆಯರು ಮಾಡೋದಿರೋದಿಲ್ಲ ಅಂಥೇಳಿ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಆತಂತೇಳಿ ಎದ್ದ ಕೂಡಲೇ ಅಲ್ಲಿ ಮನೆ ಮುಂದೆ ಒಂದು ಲಕ್ಷ್ಮೀ ದೇವಸ್ಥಾನ ಇತ್ತು, ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಆಮೇಲೆ ಇಲ್ಲಿ ಬಂದುಬಿಟ್ನಿ, ಯಾಕಂದ್ರೆ ಫ್ರೀ ಇದ್ನಂಥೇಳಿ.
ದೇವಸ್ಥಾನನೂ ತೆಗ್ದಿರಲಿಲ್ಲ ಅಲ್ಲಿ. ಬೆಳಿಗ್ಗೆ ಅಷ್ಟೇ ತೆಗಿತಾವತ್ತ ದೇವಸ್ಥಾನಗಳು, ಭಾಳ ಟೈಮ್ ತೆಗೆದಿಡಂಗಿಲ್ಲತ್ತ. ಆದ್ರೆ ಆಂಜನೇಯ ದೇವಸ್ಥಾನ ಐತಿ, ಅಲ್ಲಿ ಯಾವಾಗೂ ತೆಗ್ದಿರ್ತಾರತ್ತ, ಅಲ್ಲಿ ಅಷ್ಟೇ ಹೋಗ್ತಾರತ್ತ ನಮ್ಮ ಮನೆಯವ್ರು ಹೇಳಿದರು. ಆಮೇಲೆ ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಸ್ಟೆಪ್ಸ್ ಅದಾವು. ಇಲ್ಲೆಲ್ಲ ಇಳಿದು ಅಲ್ಲೇ ರೌಂಡ್ ಇರ್ತೈತಲ್ಲ, ಅಲ್ಲಿ ಹೋಗೋದು. ಭಾಳ ಜನ ಏನಿರಲಿಲ್ಲ, ಸ್ವಲ್ಪ ಜನ ಇದ್ದರು, ಅಡ್ಡಾಡತ್ತಿದ್ರು. ಮತ್ತು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇದ್ದರು ಸ್ವಲ್ಪ. ಅಲ್ಲೇ ಬಂದು ಅಲ್ಲೇ ಲೋಕಲ್ ಇದ್ದವ್ರು ಬರ್ತಾರೆ ಅನ್ಸೈತಿ. ಮತ್ತು ಈ ಸೈಡ್ ನೋಡ್ರಿ, ಈ ಸೈಡ್ ಐತಿ. ಹಿಂಗೆ ಹೋಗಾಕ ಬೀಚಿಗೆ, ಇಲ್ಲಿ ಬೀಚಿಗೆ ಹೋಗಾಕ ಎಲ್ಲೋ ಒಂದು ಬೇರೆದು ರೋಡ್ ಐತೆ ಅಂತ ಹೇಳಿದ್ರೆ, ಅದು ಊರೊಳಗಿಂತ್ರ ಬರ್ತೈತೆ ಅಂತ ಹೇಳಿದರು. ಇಲ್ಲಿ ನೋಡ್ರಿ, ಇಲ್ಲಿ ಎಕ್ದಮ್ ಸಮೀಪ ಬಂದೇನ. ಸಮುದ್ರ ಇಲ್ಲೇ ಐತಿ. ನೀವು ಹಿಂಗೆ ಒಂದು ಟೂ ಸ್ಟೆಪ್ ಹೋದ್ರೆ ಸಮುದ್ರ ಬರ್ತೈತಿ. ಆದ್ರೆ ಯಾರಿಗೂ ಹೋಗಕ್ಕೆ ಬಿಡವಲ್ರಾಗಿದ್ರು. ಇಷ್ಟೆಲ್ಲ ನಾನು ನೋಡ್ಕೊಂಡು ರಿಟರ್ನ್ ಆಗಿದ್ದೆ. ಇದು ಎಂಟ್ರೆನ್ಸ್, ಇಲ್ಲೆಲ್ಲ ಬರೆದಿದ್ರು. ಅಲ್ಲೇ ಮೊದಲಿನ ರಾಜಗಳೆಲ್ಲ ತಮ್ಮ ಸಾಮಾನುಗಳು ಅಂದ್ರೆ ಮತ್ತೆ ಏನೇನು ತರಿಸ್ತಿರಲ್ಲ ಹಿಂಗೆ ವಿಗ್ರಹ ಅವನ್ನೆಲ್ಲ ತರ್ಸಕ್ಕೆ, ಮೂರ್ತಿಗಳೆಲ್ಲ ತರ್ಸಕ್ಕೆ ಹಿಂಗೆ ಇಲ್ಲೇ ಬರೆದಿದ್ರು. ಅದಕ್ಕೆ ನಾನು ನಿಮಗೆ ಹೇಳಿದ್ದೇನೆ. ತಪ್ಪಿದ್ರೆ ಕ್ಷಮಿಸ್ರಿ ಅಂತ ಮತ್ತೊಮ್ಮೆ ಹೇಳ್ತೇನೆ. ಒಂದೊಂದು ಸರ್ತಿ ಹೇಳೋ ಮುಂದವ್ರು ತಪ್ಪಿರ್ತೇನೆ. ಹಂಗಾಗಿ ಊಟ ಬಂದರ್ ಮುಖಾಂತರ ಆಮದು ರಫ್ತು ಮಾಡೋಕೆ ಯೂಸ್ ಮಾಡ್ತೀರಂತ ಹೇಳ್ತಾರೆ. ಆಮೇಲೆ ಇಲ್ಲಿ ಮಾರುತಿ ಟೆಂಪಲ್ ಐತಿ, ಆಂಜನೇಯಂದ ಟೆಂಪಲ್. ನಮಸ್ಕಾರ ಮಾಡಿ ಎಲ್ಲರೂ ಒಳಗೆ ಹೋಗ್ತಾರೆ. ಇದು ಭಾಳ ಫೇಮಸ್ ಟೆಂಪಲ್ ಐತೆ ಅಂತ ಹೇಳ್ತಾರೆ ಆಂಜನೇಯಂದ. ಇದೆಲ್ಲ ಇಲ್ಲೇ ಹೊರಗಿನ ಫೋಟೋ. ಎಂಟ್ರಿ ಫೀಸ್ 25 ರುಪೀಸ್ ಇರ್ತೈತಿ ಇಲ್ಲಿಂದ. ಹಿಂಗೆ ಹೊರಗೆ ಬಂದ್ಮ್ಯಾಗ ಇದನ್ನು ಹೋಗಿದ್ದ ಲಾಗ ನಿಮ್ಮ ಜೋಡಿ ಶೇರ್ ಮಾಡ್ಕೊಂಡೇನಿ. ಲಾಗ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಹೊಸ್ದಾಗ ನೋಡಾರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಈಗ ಇನ್ನೂ ಒಂದು 2-3 ದಿವಸ ಸ್ವಲ್ಪ ಮನೆ ಸಾಮಾನೆಲ್ಲ ಶಿಫ್ಟ್ ಮಾಡ್ಬೇಕಂತೇಳಿ ಎಲ್ಲ ಕಟ್ಟೋದ್ರು ಮಾಡತ್ತೇನಲ್ಲ. ಇಲ್ಲಿ ನೋಡಿರಿ, ಎಂಟ್ರೆನ್ಸ್ಗೆ ಹಿಂಗೆ ದೊಡ್ಡದು ಫೋಟೋ ಐತಿ. ಹಾಗಾಗಿ ಸ್ವಲ್ಪ ಲೇಟ್ ಮಾಡಿ ಲಾಗ ಅಪ್ಲೋಡ್ ಮಾಡತ್ತೇನೆ. ಅದಕ್ಕೆ ಕ್ಷಮೆ ಇರಲಿ. ಮತ್ತು ಇನ್ನು ಬರುವೆಲ್ಲ ಸ್ವಲ್ಪ ನಾನು ಇನ್ನೊಂದು ಸ್ವಲ್ಪ ಟ್ರಾವೆಲ್ದು ಲಾಗ್ ಹಾಕ್ತೇನೆ. ಆಮೇಲೆ ಇಂಥ ಡೈಲಿ ರುಟೀನ್ ಲಾಗ್ ಸ್ಟಾರ್ಟ್ ಮಾಡ್ಕೋತೇನೆ. ಇಷ್ಟ ಇದು ಗೇಟರು ಐತಿ ಫುಲ್. ಅದು ಹಳೇ ಫಿಲ್ಮ್ನಾಗೆಲ್ಲ ನೋಡಿರ್ತೇವಲ್ಲ, ಸೇಮ್ ಹಂಗೆ ಐತೆಲ್ಲ, ಬಾಗ್ಲ ಎಲ್ಲ ಹಾಗೆಲ್ಲ. ಇಲ್ಲೇ ಎಂಟ್ರೆನ್ಸ್ ಐತಿ. ಎಂಟ್ರೆನ್ಸ್ನಾಗ ಇಲ್ಲೇ ನಿಮ್ಗೆ 25 ರುಪೀಸ್ ಪೇ ಮಾಡೋದು. ಮತ್ತೆ ಭೇಟಾಗ್ತೇನೆ ಇನ್ನೊಂದು ಲಾಗ್ನಾಗ. Take care, bye bye friends.